ಎಲ್ಲರಿಗೂ ನಮಸ್ಕಾರ, SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಒಂದು ಡಿಫ್ರೆಂಟ್ ಆಗಿ ಅಂದರೆ ಅನಾನಸ್ ಗೊಜ್ಜು ಮಾಡೋಣ ಪೈನಾಪಲ್ದು. ಡಿಫ್ರೆಂಟ್ ಅಂದ್ರೆ ಏನಂದ್ರೆ, ನಾ ಇಲ್ಲಿ ಹುಣಸೆ ಹಣ್ಣು ಹಾಕ್ಲಿಕತ್ತಿಲ್ಲ, ಅದ್ರ ಬದಲು ಮೊಸರು ಹಾಕಿ ಮಾಡ್ಲಿಕತ್ತೀನಿ. ಅದನ್ನ ಹೆಂಗೆ ಮಾಡೋದು ಏನಂತಂಬೋದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಮೊದ್ಲಿಗೆ ಏನಂದ್ರೆ ಇದನ್ನ ಸ್ವಚ್ಛವಾಗಿ ತೊಳ್ಕೊಂಬಂದಿ ನಾನು. ಈಗ ಹೆಚ್ಕೊಳ್ಳೋಣ ಸಿಪ್ಪಿ ತಕೊಂಡು. ಇದು ನೋಡ್ರಿ, ಹಿಂಗೇನದ ನಾನು ಹೆಚ್ಕೊಂಬಂದಿನಿ ಎಲ್ಲಾನು. ಮ್ಯಾಲಿನ ಸಿಪ್ಪಿ ತಕೊಂಡು ಹಿಂಗೆ ಹೆಚ್ಕೊಂಡಿನಿ. ಈಗ ಇದನ್ನೇನದ ಮಸಾಲೆ ರುಬ್ಕೊಂಡು ಮೊದ್ಲು. ಇಲ್ಲೇನದ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕೋಣ. ಒಂದು ಚಮಚದಷ್ಟು ಉದ್ದಿನ ಬೇಳೆ ಹಾಕೊಳಕತ್ತೀನಿ. ಇದಕ್ಕೆ ಕಾಲು ಚಮಚದಷ್ಟು ಮೆಂತೆ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಬಿಳಿ ಎಳ್ಳು ಹಾಕೊಳಕತ್ತೀನಿ. ಇದನ್ನೀಗ ಕೈ ಆಡಿಸೋಣ. ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಒಂದ್ಸಲ ಕರಿಬೇವು ಹಾಕೋಣ. ಇದು ನೋಡ್ರಿ, ಒಂದು ಐದು ಒಣ ಮೆಣಸಿನ್ಕಾಯಿ ತೊಗೊಂಡೆ ನಾನು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹಾಕೋಣ. ಹಾಕೊಂಡು ಇವು ಸ್ವಲ್ಪ ಇದು ಆಗೋವರೆಗೂ ಹುರ್ಕೋಬೇಕು ಚಲೋ ನಂಗೆ ಸಣ್ಣ ಉರಿ ಒಳಗೆ. ಇಲ್ಲೇನದ ಅರ್ಧ ಹೋಳಿನಷ್ಟು ಹಸಿ ಕೊಬ್ಬರಿನ ಹೆರಿದಿಟ್ಕೊಂಡಿನಿ. ಈಗ ಇದಕ್ಕೆ ಹಾಕೋಣ. ಏನದ ಚಲೋತ್ನಂಗೆ ಹುರ್ಕೋಣ ಇದ್ರೊಳಗೆ. ಈಗಲೇ ಹಿಂಗೆ ಹಾಕೊಳಕತ್ತೀನಿ. ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕೋಣ. ನೋಡ್ರಿ, ಎಲ್ಲ ಹುರಿದದ, ಕೆಂಪಾಗ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನೇನದ ಒಂದು ಮಿಕ್ಸರ್ ಜಾರ್ಗೆ ತಗೊಳಕತ್ತೀನಿ ನಾನು. ಪೂರ್ಣ ತಣ್ಣಗಾಗಿಂದ ರುಬ್ಕೋಬೇಕಾಗ್ತದೆ. ಇದಕ್ಕೆಲ್ಲ ಏನದ ತಕ್ಕೋಣ ಅಷ್ಟು. ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾನು ಅದ ಬಾಳ್ನೆ ಇಟ್ಟಿನಿ. ಈಗ ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆ ಹಾಕೋಣ. ಒಂದ್ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಇಲ್ಲಿ ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ ಹಾಕೋಣ, ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಈಗೇನದ ಸ್ವಲ್ಪ ಹಿಂಗೆ ಹಾಕೋಣ. ಒಂದು ಒಣ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ, ಸ್ವಲ್ಪ ಕರಿಬೇವು ಹಾಕೋಣ. ಈಗ ಇದಕ್ಕೆ ಹೆಚ್ಕೊಂಡಂತ ಇದೇನದ ಪೈನಾಪಲ್ ಏನದ ಹಾಕೊಂಡಿದ್ನ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಳಕತ್ತೀನಿ. ಉಪ್ಪು ಹಾಕೋಣ, ಎಷ್ಟು ಬೇಕಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ಏನದೊಮ್ಮೆ ಕೈ ಆಡ್ಸ್ಕೋಣ. ಇದಕ್ಕೆ ಒಂದು ವಾಟಗ ನಾನು ನೀರು ಹಾಕ್ಲಿಕತ್ತೀನಿ.
ಅಲ್ಲಿ ಮುಚ್ಚಿ ಬೇಯಿಸೋಣ ಇದನ್ನ. ಇಲ್ಲಿ ನೋಡ್ರಿ, ಹುರ್ಕೊಂಡದ್ದು ಏನದ ಮಸಾಲೆ ಎಲ್ಲ ಏನದ ತಣ್ಣಗಾಗ್ಯದ. ಇದಕ್ಕೆ ಇಲ್ಲೇನದ ನಾನು ಒಂದು ಕಪ್ನಷ್ಟು ಅಂದ್ರೆ ಮುಕ್ಕಾಲು ಕಪ್ನಷ್ಟು ಮೊಸರು ಹಾಕೊಳ್ಕತ್ತೀನಿ. ಮೊಸರು ಹಾಕೊಂಡು ರುಬ್ಕೊಳ್ಳೋಣ ಇದನ್ನ. ಇದು ನೋಡ್ರಿ, ಮಸಾಲೆ ಏನದ ಮೊಸರು ಹಾಕೊಂಡು, ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡು ನೀವೇನದ ಇದನ್ನ ಸಣ್ಣಗೆ ರುಬ್ಕೋಬೇಕಾಗ್ತದೆ. ಇಲ್ಲೇನದ ನಾನೀಗ ರುಬ್ಕೊಂಬಂದೆ ನೋಡ್ರಿ ಸಣ್ಣಗೆ. ಇದು ನೋಡ್ರಿ, ಪೈನಾಪಲ್ ಏನದ ಎಲ್ಲ ಬೆಂದದ. ಇಲ್ಲೇನದ ರುಬ್ಬಿದ್ದು ಮಸಾಲೆ ಹಾಕೊಂಡಿಲ್ಲ. ಇದಕ್ಕೆ ಜಾರ್ ತೊಳೆದದ್ದು ನೀರು ಹಾಕೊಳ್ಕತ್ತೀನಿ. ಇನ್ನೊಮ್ಮೆ ಏನದ ಕೈ ಆಡ್ಸ್ಕೊಂಡಿದ್ದನ್ನ. ಈಗ ಮ್ಯಾಲ್ ಮುಚ್ಚಿ ಇನ್ನೊಂದು ಮೂರಿಂದ ನಾಲ್ಕು ನಿಮಿಷ ಏನದ ಕುದಿಸೋಣ. ಇದು ನೋಡ್ರಿ, ಮೂರಿಂದ ನಾಲ್ಕು ನಿಮಿಷ ಏನದ ಚಲೋ ಕುದ್ದದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಏನದ ಇದಕ್ಕೆ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ಈಗ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕೋಣ. ಏನದ ಮಿಕ್ಸ್ ಮಾಡ್ಕೋಣ ಎಲ್ಲಾನು. ನೋಡಿದ್ರಲ್ಲ, ಪೈನಾಪಲ್ ಗೊಜ್ಜು ಮಾಡೋದು ಅಗದಿ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ ಇದು. ಮೊಸರು ಹಾಕಿರೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಇದನ್ನೇನಾದ್ರು ನೀವು ಅನ್ನಕ್ಕೆ, ಚಪಾತಿಗೆ, ಇಡ್ಲಿ, ದೋಸೆ ಎಲ್ಲದಕ್ಕೂ ತಿನ್ಬೋದು. ಭಾಳ ಟೇಸ್ಟ್ ಆಗ್ತದೆ. ಸಿಹಿ, ಹುಳಿ, ಖಾರ ಎಲ್ಲ ಇರ್ತದೆ. ಇದಕ್ಕೆ ಹುಣಸೆ ಹಣ್ಣು ಹಾಕಿಲ್ಲ ನಾನು, ಅದ್ರ ಬದಲು ಲಿಂಬೆ ಹಣ್ಣು ಹಾಕಿನಿ ಹಾಕಿನಿ ಮತ್ತು ಮೊಸರು ಹಾಕಿನಿ. ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.